ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ರಾತ್ರಿ ನಾನು Aaloo parota ಮಾಡ್ತಿದ್ದೇನೆ. ಅದಕ್ಕೆ ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೇನೆ ನೋಡಿ. ಇದನ್ನು ಬೇಯಿಸಿ ಇಟ್ಕೊಂಡಿದ್ದೇನೆ ಈ ರೀತಿ. ನಾನು ಇದನ್ನು ಹೇಗೆ ಮಾಡ್ತೀನಿ ಅಂದರೆ, ಸ್ಟಫಿಂಗ್ ಆಗಿ ಮಾಡೋಲ್ಲ. ಇದನ್ನು ಪಲ್ಯ ಮಾಡಿಕೊಂಡು ಅದರ ಒಳಗೆ ಸ್ಟಫ್ ಮಾಡ್ತಾರಲ್ಲ, ಮತ್ತೆ ಲಟ್ಟಿಸ್ಕೊಳ್ತಾರೆ. ನಾನು ಆ ರೀತಿ ಮಾಡೋಲ್ಲ. ಇದನ್ನು ಬೇರೆ ಮೂಲಂಗಿ ಪರೋಟ ಎಲ್ಲ ಮಾಡ್ತೇವಲ್ಲ ನಾವು, ಅದೇ ರೀತಿ ಹಿಟ್ಟಿಗೆ ಕಲಸ್ಕೊಂಡು ಮಾಡ್ತೇನೆ. ಇವಾಗ ಇದರ ಸಿಪ್ಪೆ ಎಲ್ಲ ತೆಗೆದು ನಾವು ತುರ್ಕೊಳ್ಬೇಕು. ತುರ್ಕೊಂಡು ಆಮೇಲೆ ನಾನು ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ಇವಾಗ ಇದು ಆಲೂ ಪರೋಟಕ್ಕೆ ಏನು ಏನೆಲ್ಲ ಬೇಕು ಅದಕ್ಕೆ ಹಾಕ್ತೇನೆ ನಾನಂದರೆ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಮತ್ತು ಈ ಮೆಣಸಿನ್ಕಾಯಿನ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ತೇನೆ. ಮತ್ತು ಇದೊಂದು ಚಿಕ್ಕ ಒಂದು ಕ್ಯಾರೆಟು ತುರಿದು ಇಟ್ಕೊಳ್ತೇನೆ. ಇದು ಹಿಟ್ಟಿನ ಜೊತೆ ಕಲಿಸ್ಕೊಳ್ಬೇಕು. ಮತ್ತು ಒಂದು ಎರಡು ಪೀಸು ಶುಂಠಿ ತಗೊಂಡಿದ್ದೇನೆ, ಇದನ್ನು ಕೂಡ ತುರಿ ತುರಿತೇನೆ. ತುರಿದು ಅದಕ್ಕೆ ಹಿಟ್ಟಿಗೆ ಮಿಕ್ಸ್ ಮಾಡಬೇಕು. ಮತ್ತು ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ತೇನೆ. ಇದನ್ನೆಲ್ಲ ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬರ್ತೇನೆ. ಆಮೇಲೆ ನಿಮಗೆ ತೋರಿಸ್ತೇನೆ Aaloo parota ಹೇಗೆ ಮಾಡೋದು ಅಂತ. ನೋಡಿ, ಇವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಅದು ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿನ. ಇವಾಗ ಕ್ಯಾರೆಟ್ ಕೂಡ ತುರಿದಿದ್ದೇನೆ. ಇವಾಗ ಈ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಏನು ಮಾಡಬೇಕಂದ್ರೆ, ಇದನ್ನು ಕೂಡ ನಾವು ತುರ್ಕೊಳ್ಬೇಕು. ಹೀಗೆ ಈ ರೀತಿ ತುರ್ಕೊಳ್ಬೇಕು. ಇಲ್ಲಾಂದರೆ ನೀವು ಅದನ್ನು ಮ್ಯಾಶ್ ಮಾಡಿ ಪಲ್ಯ ಥರ ಮಾಡಿ ಅದನ್ನು ಕೂಡ ಸ್ಟಫಿಂಗಲ್ಲಿ ಇಡ್ಬೋದು. ಇಲ್ಲದಂದರೆ ನೋಡಿ, ಈ ರೀತಿ ತುರ್ಕೊಂಡ್ರೆ ನೀವು ಏನಾಗುತ್ತೆ ಅಂದರೆ, ನೀವು ಹಿಟ್ಟಿಗೆ ಕಲಿಸ್ಕೊಳ್ಬೋದು, ಡೈರೆಕ್ಟಾಗಿ ಪರೋಟನೇ ತಟ್ಬೋದು ನೀವು. ಇಲ್ಲಾಂದರೆ ಸ್ಟಫಿಂಗ್ ಮಾಡಿ ಆಮೇಲೆ ನೀವು ಪರೋಟ ಮಾಡಬೇಕು, ಆ ರೀತಿ ಕೂಡ ಮಾಡ್ಬೋದು. ನಾನು ಈ ರೀತಿ ಮಾಡೋದು. ಈ ರೀತಿ ಆಲೂಗಡ್ಡೆನೆಲ್ಲ ತುರ್ಕೊಳ್ತೇನೆ. ಆಮೇಲೆ ಹಿಟ್ಟು ಕಲಸುವಾಗ ಅದ್ರ ಜೊತೆಯಲ್ಲಿ ಹಾಕಿ ಕಲಿಸ್ತೇನೆ. ಆವಾಗ ಮತ್ತೆ ತೋರಿಸ್ತೇನೆ ನಿಮಗೆ. ಈ ಸಲ ಇದನ್ನೆಲ್ಲ ಒಂದ್ಸಲ ತುರ್ಕೊಂಡು ಬರ್ತೇನೆ. ಇವಾಗ ನೋಡಿ, ಹಿಟ್ಟು ತಗೊಂಡಿದ್ದೇನೆ ನಾನು ಇಷ್ಟು ಹಿಟ್ಟು. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೇನೆ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತೇನೆ. ಮತ್ತೊಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ತೇನೆ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ. ಮತ್ತು ಒಂದು ಅರ್ಧ ಸ್ಪೂನು ಅರಿಶಿನ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ಖಾರಕ್ಕೆ ನಾನು ಇದನ್ನು ಹಾಕಿದ್ದೇನೆ, ರುಬ್ಕೊಂಡಿದ್ದೇನೆ, ಇದನ್ನು ಕೂಡ ಹಾಕ್ತಿದ್ದೇನೆ. ಮತ್ತು ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ, ಇದು ಖಾರ ಇರುತ್ತೆ ಹಸಿಮೆಣಸಿನ್ಕಾಯಿ, ಇದು ಇನ್ನೂ ಖಾರ ಬೇಕು ಅಂದರೆ ಒಂದು ಸ್ವಲ್ಪ ನಾನು ಖಾರದ ಪೌಡ್ರು ಕೂಡ ಹಾಕ್ತಾಯಿದ್ದೇನೆ, ಒಂದು ಅರ್ಧ ಸ್ಪೂನ್ ಅಷ್ಟೇ. ಯಾಕಂದರೆ ಇದಕ್ಕೆ ಏನು ನಿಮಗೆ ಕಾಂಬಿನೇಷನ್ ಬೇಕು ಅಂತಿಲ್ಲ, ಹಾಗೆ ತಿನ್ಬೋದು, ತುಪ್ಪದ ಜೊತೆ ತಿನ್ಬೋದು, ಇಲ್ಲಾಂದರೆ ಮೊಸರು ಇಟ್ಕೊಂಡು ತಿನ್ಬೋದು. ಒಂದು ಕಾಲು ಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೇನೆ. ಬೇಕಾದರೆ ಮತ್ತೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು ಇದ್ರ ಮೇಲೆ ಕಟ್ ಮಾಡಿ. ಇದನ್ನು ಒಂದ್ಸಲ ಎಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮೊದಲು ಹಾಕಿದ್ದೇವಲ್ಲ, ಅದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾವು ತುರಿದು ಇಟ್ಕೊಂಡಿದ್ದೇವಲ್ಲ ನೋಡಿ, ಇದನ್ನು ತುರಿದು ಇಟ್ಕೊಂಡಿದ್ದೇನೆ. ಯಾವುದಿದು ಶುಂಠಿದು, ಇದು ತುರಿದು ಇಟ್ಕೊಂಡಿದ್ದೇನೆ ಒಂದು ಚಿಕ್ಕ ಪೀಸು. ಮತ್ತು ಕ್ಯಾರೆಟ್ ಕೂಡ ತುರಿದು ಇಟ್ಕೊಂಡಿದ್ದೇನೆ, ಇದನ್ನು ಕೂಡ ಹಾಕ್ತೇನೆ. ಇದನ್ನು ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಇವಾಗ ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೇನಲ್ಲ, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಕಲಿಸ್ಕೊಳ್ಳುವಾಗ ಮಾತ್ರ ನೋಡಿ ಕಲಿಸ್ಕೊಳ್ಳಿ, ನೀರು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳಿ. ಮತ್ತು ಓಮ ಇದ್ದರೆ ಓಮ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಡೈಜೆಷನ್ಗೆ ಒಳ್ಳೇದೇ ಅಲ್ವಾ. ಆದ್ದರಿಂದ ಇದೊಂದು ಸಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಇವಾಗ ಕಲಿಸ್ಕೊಳ್ಬೇಕು.
ನಾವು ಸ್ಟಫಿಂಗ್ ಮಾಡಿ ಒಳಗಡೆ ಇಡೋ ಬದಲು ಡೈರೆಕ್ಟ್ ನಾವು ಹಿಟ್ಟಿಗೆ ಹಾಕಿ ಇದನ್ನು ಪರೋಟ ಮಾಡೋದು, ಇದು ಕೂಡ ಚೆನ್ನಾಗಿರುತ್ತೆ. ಈ ಸಲ ಈ ರೀತಿ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಬೇರೆ ಪರೋಟ ಎಲ್ಲ ಮಾಡ್ತೇವಲ್ಲ, ಮೂಲಂಗಿ ಪರೋಟ ಮಾಡ್ತೇವೆ, ಮೆಂತ್ಯ ಸೊಪ್ಪು ಪರೋಟ, ಪಾಲಕ್ ಪರೋಟ ಎಲ್ಲ ಮಾಡ್ತೇವಲ್ಲ, ಅದೇ ಟೈಪಲ್ಲಿ ಇದು ಕೂಡ. ಇದಕ್ಕೆ ಹಾಕಿದ್ದೇವೆ ನಾವೆಲ್ಲ. ಇದಕ್ಕೆ ಹಾಕಿ ಒಂದ್ಸಲ ಎಲ್ಲ ಕಲ್ಸ್ಕೊಳ್ಬೇಕು. ಇವಾಗ ಈ ರೀತಿ ಕಲ್ಸ್ಕೊಂಡಿದ್ದೇನೆ ನೋಡಿ. ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ನಾನು ಎಂಡು ಕಲ್ಸ್ಕೊಳ್ಳೋ ಮುಗೀತು ಅಂತ ಆಗುವಾಗ ಸ್ವಲ್ಪ ನಾನು ಕಸ್ತೂರಿ ಮೇಥಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಹಾಕಿ ಸಾಕು, ಜಾಸ್ತಿ ಜಾಸ್ತಿ ಬೇಡ, ಇದು ಫ್ಲೇವರ್ಗೋಸ್ಕರ. ಇದು ಹಾಕೋದ್ರಿಂದ ಪರೋಟದ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದೆಲ್ಲ ಹಾಕಿದ ಮೇಲೆ ಒಂದ್ಸಲ ನೋಡಿ ಈ ರೀತಿ ಕಾಣುತ್ತೆ, ಹೇಗೆ ಕಾಣ್ತಾ ಇದೆ ನೋಡಿ ಪರೋಟದ್ದು. ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ. ನೀವು ಸ್ಟಫಿಂಗ್ ಪರೋಟ ಮಾಡ್ತೀರಿ ಅಂದರೆ ಆಲೂ ಪರೋಟ, ಹೆಚ್ಚಾಗಿ ಆಲೂ ಪರೋಟ ಸ್ಟಫಿಂಗ್ ಪರೋಟನೇ ಮಾಡ್ತಾರೆ, ಈ ರೀತಿ ಮಾಡೋದು ಕಮ್ಮಿ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಆಮೇಲೆ ಬಿಡಬೇಕು. ಲಾಸ್ಟಲ್ಲಿ ಒಂಚೂರು ಮೇಲೆ ಎಣ್ಣೆ ಹಾಕಿ ಹತ್ತು ನಿಮಿಷ ಹಾಗೆ ಇಡಬೇಕು. ನೋಡಿ ಇವಾಗ ಕಲಸಿ ಆಯಿತು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹತ್ತು ನಿಮಿಷ ಹಾಗೆ ಬಿಡಬೇಕು. ಅದೊಂದು ಸ್ವಲ್ಪ ನೆನಿಬೇಕು. ಆಮೇಲೆ ನಾವು ಇದನ್ನು ಉಂಡೆ ಮಾಡಿ ಪರೋಟ ಥರ ಲಟ್ಟಿಸ್ಬೇಕು. ಒಂದು ಹತ್ತು ನಿಮಿಷ ಹಾಗೆ ಇದನ್ನು ಇವಾಗ ಮುಚ್ಚಿಡ್ತೀನಿ. ಇವಾಗ ನೋಡಿ ಹತ್ತು ನಿಮಿಷ ಆಗಿದೆ. ಇವಾಗ ಇದನ್ನು ಈ ರೀತಿ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ಳಿ. ಒಂದು ಇದು ಸುಮಾರು ಒಂದೊಂದು ಇದರಲ್ಲಿ ಒಂದು ಹದಿನೈದರಿಂದ ಹದಿನಾರು ಹದಿನೆಂಟುವರೆಗೂ ಆಗುತ್ತೆ. ಇದರಲ್ಲಿ ಇಪ್ಪತ್ತೇ ಆಗುತ್ತೆ ಕಾಣಬೇಕು ಪರೋಟ, ಅಷ್ಟಾಗುತ್ತೆ. ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಈ ರೀತಿ ಎಲ್ಲ ಉಂಡೆ ಮಾಡಿ ಇಟ್ಕೊಂಡು ಆಮೇಲೆ ಲಟ್ಟಿಸ್ಕೊಂಡು ಬನ್ನಿ. ಈಗ ನೋಡಿ ಇದನ್ನು ಹಿಟ್ಟಿಗೆ ಮುಟ್ಟಿಸ್ಕೊಂಡು ಹೀಗೆ ಚೆನ್ನಾಗಿ ಹಿಟ್ಟಿಗೆ ಮುಟ್ಟಿಸ್ಕೊಳ್ಬೇಕಾಯ್ತಾ. ಸ್ವಲ್ಪ ಇದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ. ಇದು ಸ್ವಲ್ಪ ನೀರೇ ಆಗಿದೆ ನಾನು ಕಲಸಿದ್ದು, ಯಾಕೆಂದರೆ ಅದರಲ್ಲಿ ಇದು ನೀರು ಸ್ವಲ್ಪ ನೀರಾದರೆ ನಿಮಗೆ ಸಾಫ್ಟ್ ಬರುತ್ತೆ. ಅದರಲ್ಲಿ ಆಲೂಗಡ್ಡೆಯಲ್ಲಿ ನೀರು ಇರುತ್ತೆ ಮತ್ತು ಕ್ಯಾರೆಟಲ್ಲಿ ಕೂಡ ನೀರು ಇರುತ್ತಲ್ಲ, ಅದು ಹಿಟ್ಟು ಮುಟ್ಟಿಸ್ಕೊಂಡ್ರೆ ಏನೋ ನೋಡಿ ಈ ರೀತಿ ಬರುತ್ತೆ ನಿಮಗೆ. ಇದು ಸ್ವಲ್ಪ ದಪ್ಪನೇ ಇರಬೇಕು, ಚಪಾತಿಯಾಗಿ ತುಂಬ ತೆಳು ಮಾಡಬೇಡಿ. ನೋಡಿ ಇದರಲ್ಲಿ ಇಷ್ಟು ದಪ್ಪ ಇರಬೇಕು ನೋಡಿ, ಕಾಣ್ತಾ ಇದೆಯಲ್ಲ. ಈಗ ಈಗ ಮತ್ತೊಂದು ತಗೊಳ್ತೇನೆ. ಹಿಟ್ಟಲ್ಲಿ ಚೆನ್ನಾಗಿ ನೀವು ಮುಟ್ಟಿಸ್ಕೊಂಡ್ರೆ ಏನೂ ಆಗಲ್ಲ ಅದು. ನಿಮಗೆ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಅದ್ರ ಮೇಲೆ ಕೂಡ ಲಟ್ಟಿಸ್ಕೊಳ್ಬೋದು. ಇವಾಗ ಇದನ್ನೆಲ್ಲ ಲಟ್ಟಿಸಿದ ಮೇಲೆ ಕಾಯಿಸಿ ನಿಮಗೆ ತೋರಿಸ್ತೇನೆ. ಇದು ನೋಡು ಕ ನೋಡಿ ಕಲ್ಲು ಕಾಯಲಿಕ್ಕೆ ಇಟ್ಟಿದ್ದೇನೆ. ಕಲ್ಲು ಚೆನ್ನಾಗಿ ಕಾಯಬೇಕು. ಕಲ್ಲು ಚೆನ್ನಾಗಿ ಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿ ಈ ಪರೋಟ ಲಟ್ಟಿಸ್ಕೊಂಡಿದ್ದೇನೆ ಇದನ್ನು ಕೂಡ ಹಾಕ್ತೇನೆ. ಮತ್ತು ಅದ್ರ ಮೇಲೆ ಮತ್ತೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಇಲ್ಲದೆ ಎಣ್ಣೆ ಯಾವುದಾದ್ರೂ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಎಣ್ಣೆ ಕೂಡ ಆಗುತ್ತೆ. ಇವಾಗ ಎರಡು ಕಡೆ ಚೆನ್ನಾಗಿ ಕಾಯಬೇಕದು, ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇದಕ್ಕೇನು ಕಾಂಬಿನೇಷನ್ ಬೇಕು ಅಂತಿಲ್ಲ, ಮಸಾಲೆ ಎಲ್ಲ ಇದರಲ್ಲೇ ಹಾಕಿರ್ತೇವಲ್ಲ ನಾವು, ಖಾರ ಎಲ್ಲ ಇದೆ ಇದರಲ್ಲೇ, ಅದರಿಂದ ಮೊಸರು ಜೊತೆ ತಿನ್ಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಇದ್ದರೆ ಏನಾದರೂ ಅದು ಕೂಡ ಆಗುತ್ತೆ, ಗ್ರೇವಿ ಏನಾದರೂ ಇದ್ದರೆ ಅಥವಾ ಚಟ್ನಿ ಏನಾದರೂ ಇದ್ದರೆ ಅದು ಕೂಡ ಆಗುತ್ತೆ. ಈಗ ಒಂದ್ಸಲ ನೋಡಿ ಹೇಗೆ ಕಾಣ್ತಾ ಇದೆ ಅಲ್ಲ ಪರೋಟ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಕೆಲವರು ಸ್ಟಫಿಂಗ್ ಒಳಗಡೆ ಇಟ್ಟರೆ ಲಟ್ಟಿಸ್ಲಿಕ್ಕೆ ಬರಲ್ಲ, ಯಾಕೆಂದರೆ ಅದು ನಾವು ಒಳಗಡೆ ಇಡ್ತೇವಲ್ಲ ಅದು ಉಂಡೆ ಮಾಡಿ ಅದೆಲ್ಲ ಹೊರಗೆ ಬರುತ್ತೆ ಅಂತ ಹೇಳ್ತಾರೆ. ಅದರಿಂದ ಈ ರೀತಿ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಎರಡು ಕಡೆ ಚೆನ್ನಾಗಿ ಕಾಯಬೇಕು.
ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಮಕ್ಕಳು ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ನೀವು ಲಟ್ಟಿಸುವಾಗ ಏನಾಗುತ್ತೆ ಅಂದರೆ ಈಕ್ವಲ್ ಆಗಿ ಬರಲ್ಲ, ಅದು ಅನ್ಈಕ್ವಲ್ ಆಗುತ್ತೆ. ಸ್ವಲ್ಪ ಕಡೆ ದಪ್ಪ ಬರುತ್ತೆ, ಕೆಲವು ಕಡೆ ಮಸಾಲೆ ಹೊರಗಡೆ ಬರುತ್ತೆ, ಹಾಗೆ ಆಗುತ್ತೆ. ಇದರಲ್ಲಿ ಈಕ್ವಲ್ ಆಗಿರುತ್ತೆ, ನಿಮ್ಗೆ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ. ಈ ರೀತಿ ಕೂಡ ಮಾಡ್ಕೊಳ್ಬೋದು, ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇದು ಕಾದಿದೆ. ಈಗ ಎರಡು ಕಡೆ ಕೂಡ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸಾಫ್ಟ್ ಕೂಡ ಬರುತ್ತೆ, ತುಂಬ ಸಾಫ್ಟ್ ಇದೆ. ನೋಡಿ ಫ್ರೆಂಡ್ಸ್, ಮತ್ತೊಂದು ಕಾಯಿಸ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲ ಆಯಿತು. ನೋಡಿ, ಇಲ್ಲಿ ಕಾಣ್ತಿದೆ ಅಂದ್ಕೊಳ್ತೇನೆ. ಇಲ್ಲಿ ಇಟ್ಟಿದ್ದೇನೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಒಳ್ಳೆ ಪರಿಮಳ ಬರುತ್ತೆ ಅಂದರೆ, ನಿಮಗೆ ಕಸ್ತೂರಿ ಮೇಥಿ ಹಾಕಿದ್ದೀರಲ್ಲ, ಅದರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ಅದು. ಎಷ್ಟು ಅಷ್ಟು ಹಿಟ್ಟಲ್ಲಿ ಎಷ್ಟಾಗಿದೆ ನೋಡಿ, ಆಲ್ಮೋಸ್ಟ್ ಒಂದು ಹದಿನೈದು ಪರೋಟ ಆಗಿದೆ. ನೀವು ಮನೆಯಲ್ಲಿ ಎಲ್ಲರೂ ತಿನ್ಬೋದು. ಮಕ್ಕಳಿಗೆ ಬಾಕ್ಸಿಗೆ ಕೂಡ ಒಳ್ಳೆ ಕಾಂಬಿನೇಷನ್ ಇದು. ಬಾಕ್ಸಿ ಆ ಬಾಕ್ಸಿಗೆ, ಸ್ಕೂಲ್ ಬಾಕ್ಸಿಗೆ ಮತ್ತು ಆಫೀಸ್ ಹೋಗ್ತಿದ್ರೆ ನಿಮ್ಮ ಹಸ್ಬೆಂಡ್ ಅವ್ರಿಗೆಲ್ಲ ಒಂದು ಮಾಡ್ಬೋದು. ಆದರೆ ಏನಂದರೆ ಬೆಳಗ್ಗೆ ಎಲ್ಲ ಮಾಡಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಇದು ಕಾಯಿಸುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ಪರೋಟ ಟೈಪ್ ಅಲ್ವಾ ಇದು, ಇದು ಕಾಯಬೇಕು. ಆದ್ದರಿಂದ ಲಟ್ಟಿಸುವಾಗ ಕಲಸುವಾಗಲೇ ಏನು ಅಷ್ಟಿದ್ರೆ, ಕಾಯಿಸೋದೇ ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಆಯಿತು ಆಲೂ ಪರೋಟ, ಬಿಸಿ ಬಿಸಿ ಆಲೂ ಪರೋಟ ರೆಡಿಯಾಗಿದೆ. ಇವಾಗ ನೋಡಿ ಕಾಣ್ತಾ ಇದೆ, ಆಲೂ ಪರೋಟ ಆಗಿದೆ. ನೋಡಿ ಫ್ರೆಂಡ್ಸ್, ಆಲೂ ಪರೋಟ ಹೇಗೆ ಕಾಣ್ತಿದೆ ಅಂತ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಅಷ್ಟು ಸಾಫ್ಟಾಗಿ ಬಂದಿದೆ. ಒಂದು ಕಟ್ ಮಾಡಿ ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ ಕಾಣುತ್ತೆ ಅಂದ್ಕೊಳ್ತೇನೆ. ನೋಡಿ ಅಷ್ಟು ಸಾಫ್ಟ್ ಇದೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸಾಫ್ಟ್ ಇದೆ ನೋಡಿ. ಕೆಲವರಿಗೆ ಅಲ್ಲೆಲ್ಲ ದವಡೆಯಲ್ಲಿ ಅಲ್ಲೆಲ್ಲ ಇರಲ್ಲ, ಅವ್ರು ಕೂಡ ತಿನ್ಬೋದು. ಎಷ್ಟು ಏನು ಗಟ್ಟಿ ಇಲ್ಲ, ಸ್ವಲ್ಪ ಕೂಡ ಗಟ್ಟಿ ಇಲ್ಲ, ಅಷ್ಟು ಸಾಫ್ಟಾಗಿ ಆಗಿದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದ್ರ ಜೊತೆಲಿ ನೀವು ಕರ್ಡ್ ಇಟ್ಕೊಂಡು ತಿನ್ಬೋದು, ತುಪ್ಪ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಯಾವುದಾದ್ರು ಚಟ್ನಿ ಇದ್ದರೆ ಅದು ಕೂಡ ತಿನ್ಬೋದು, ಏನು ಇಲ್ವಾ ಹಾಗೆ ಕೂಡ ತಿನ್ಬೋದು ಇದನ್ನು. ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ನಾನು ಕರ್ಡ್ ಮತ್ತು ಸ್ವಲ್ಪ ತುಪ್ಪ ಇಟ್ಟು ಕೊಡ್ತಾ ಇದ್ದೇನೆ. ಅದನ್ನು ತುಪ್ಪದಲ್ಲಿ ಬೇಕಾದರೆ ತುಪ್ಪದಲ್ಲಿ ತಿನ್ಬೋದು, ಕರ್ಡಲ್ಲಿ ಬೇಕಾದರೆ ಕರ್ಡಲ್ಲಿ ತಿನ್ಬೋದು. ಅದು ಯಾರಿಗೆ ಲಟ್ಟಿಸ್ಲಿಕ್ಕೆ ಬರಲ್ಲ, ಸ್ಟಫಿಂಗ್ ಮಾಡಿ ಒಳಗಡೆ ಇಟ್ಟು ಲಟ್ಟಿಸ್ಲಿಕ್ಕೆ ತುಂಬ ಕಷ್ಟ ಕೆಲವರಿಗೆಲ್ಲ. ಏಕೆಂದರೆ ಈ ಈವನ್ ಆಗಿ ಬರಲ್ಲ ಅದು, ಒಂದು ಕಡೆ ದಪ್ಪ ಬರುತ್ತೆ, ಒಂದು ಕಡೆ ಸಣ್ಣ ಬರುತ್ತೆ, ಒಂದು ಕಡೆ ಎಲ್ಲ ಸ್ಟಫಿಂಗ್ ಕೂತ್ಕೊಂಡಿರುತ್ತೆ, ಇನ್ನೊಂದು ಕಡೆ ಸ್ಟಫಿಂಗೇ ಇರಲ್ಲ. ಅಂಥವ್ರು ಈ ರೀತಿ ಮಾಡ್ಕೊಳ್ಳಿ, ತುಂಬ ಈಸಿ ಇದು, ಈಸಿಯಾಗಿ ಮಾಡ್ಕೊಳ್ಬೋದು, ಯಾವುದೇ ರೀತಿ ಕಷ್ಟ ಇಲ್ಲ. ಸಾಫ್ಟ್ ಕೂಡ ಬರುತ್ತೆ ನೋಡಿ ಪರೋಟ, ಎಷ್ಟು ಸಾಫ್ಟಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಇರುತ್ತೆ. ಯಾಕೆಂದರೆ ಇದಕ್ಕೆಲ್ಲ ನಾವು ಹಾಕಿದ್ದೇವಲ್ಲ ಸೇಮ್ ಹಾಗೆ ಅದು ಇಂಗ್ರೀಡಿಯೆಂಟ್ಸ್ ಹಾಕೋದೆಲ್ಲ ನಾವು ಸೇಮೇ ಇರುತ್ತೆ, ಆದರೆ ಸ್ಟಫಿಂಗ್ ಇರೋಲ್ಲ ಅಷ್ಟೇ. ಡೈರೆಕ್ಟಾಗಿ ಹಿಟ್ಟಿಗೆ ಕಲಿಸ್ಕೊಂಡು ಮಾಡೋದು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅವಾಗ ನಾನು ಯಾವುದೇ ರೀತಿ ಹೊಸ ವೀಡಿಯೋ ಹಾಕಿದರೆ ಅದರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಹೊಸ ವೀಡಿಯೋ ತೊಗೊಂಡು ಮತ್ತೆ ಬರ್ತೇನೆ. Bye friends.